ನಗರದ ಎಸ್.ಕೆ.ಇ. ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯದ ವತಿಯಿಂದ ರಾಯಚೂರು, ಯಾದಗಿರಿ ಜಿಲ್ಲೆಗಳ ನೂತನ ಸಂಸದರಾಗಿ ಅಭೂತಪೂರ್ವ ಬಹುಮತದಿಂದ ಆಯ್ಕೆಯಾದ ಜಿ. ಕುಮಾರ್ ನಾಯಕ್ರವರು ನೂತನ ಸಂಸದರಾಗಿ ಅಧಿಕಾರ ಸ್ವೀಕರಿಸಲು ದೆಹಲಿಗೆ ಪ್ರಯಾಣ ಬೆಳೆಸಿದ ಪ್ರಯುಕ್ತವಾಗಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಬಾಬುರಾವ್ ಶೇಗುಣಸಿ, ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಹೂಗುಚ್ಛ ನೀಡಿ ಶುಭಾಶಯಗಳನ್ನು ಕೋರಲಾಯಿತು. ನೂತನ ಸಂಸದರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಎರಡೂ ಜಿಲ್ಲೆಗಳಿಗೆ ಅಂಟಿದ ಹಿಂದುಳಿದ ಪ್ರದೇಶವೆಂಬ ಹಣೆಪಟ್ಟಿಯನ್ನು ಬೇರು ಸಹಿತ ಕಿತ್ತೊಗೆದು ನಗರಗಳನ್ನು ಅಭಿವೃದ್ಧಿಪಡಿಸಲಿ. ಕಳೆದ ಸುಮಾರು ವರ್ಷಗಳಿಂದ ಜರುಗುತ್ತಿರುವ ಏಮ್ಸ್ ಸಂಸ್ಥೆಯ ಹೋರಾಟದ ಬಗ್ಗೆಯೂ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಏಮ್ಸ್ ಅನ್ನು ರಾಯಚೂರಿಗೆ ತರುವಂತ ಪ್ರಯತ್ನ ತಮ್ಮದಾಗಲಿ. ಶೈಕ್ಷಣಿಕ, ನಿರುದ್ಯೋಗ ಸಮಸ್ಯೆ, ಹೆದ್ದಾರಿ ರಸ್ತೆಗಳ ಅಭಿವೃದ್ಧಿ ಮತ್ತು ಇನ್ನಿತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಯೋಜನೆಗಳು ತರುವಂತ ಅಭಿವೃದ್ಧಿಯ ಹರಿಕಾರ ನೀವಾಗಿರಿ ಎಂದು ಶುಭ ಕೋರಲಾಯಿತು. ನಂತರ ನೂತನ ಸಂಸದರು ಮಾತನಾಡಿ, ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ಸರ್ವ ಜನತೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಎರಡೂ ಜಿಲ್ಲೆಗಳ ಜನತೆ ನನ್ನನ್ನು ಅಭೂತಪೂರ್ವ ಬೆಂಬಲದಿಂದ ಆಯ್ಕೆ ಮಾಡಿ ದೆಹಲಿಗೆ ಕಳುಹಿಸುತ್ತಿರುವುದು ನನಗೆ ತುಂಬಾ ಸಂತೋಷ ತಂದಿದೆ. ಎರಡೂ ಜಿಲ್ಲೆಗಳಲ್ಲಿ ಅಭಿವೃದ್ಧಿ ಪಥದ ಸೇವೆಯನ್ನು ಸಲ್ಲಿಸುವ ಮೂಲಕ ಜನರು ನನ್ನ ಮೇಲೆ ಇಟ್ಟಂತ ನಂಬಿಕೆ ಉಳಿಸಿಕೊಳ್ಳುತ್ತೇನೆ ಹಾಗೂ ನನಗೆ ಸಹಾಯ ಸಹಕಾರ ಮಾಡಿದ ಎಸ್.ಕೆ.ಇ. ಪ್ಯಾರಾಮೆಡಿಕಲ್ ಮಹಾವಿದ್ಯಾಲಯ ಹಾಗೂ ಆಡಳಿತ ಮಂಡಳಿಗೂ ಹಾಗೂ ಸರ್ವ ಜನತೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಎಂದು ಹೇಳಿದರು.
ನನಗೆ ಅತ್ಯಂತ ಸಂತೋಷ ಅನ್ನಿಸ್ತಾ ಇದೆ. ರಾಯಚೂರಿನ ಜನತೆ ನಮ್ಮ ಮೇಲೆ ಅಷ್ಟೊಂದು ಅಭಿಮಾನ ಮತ್ತು ಪ್ರೀತಿ ಇಟ್ಟು ಇಷ್ಟು ಚೆನ್ನಾಗಿ ಅವರು ಒಳ್ಳೆಯ ಬಹುಮತದಿಂದ ನನ್ನ ಆರಿಸಿ ಕಾಂಗ್ರೆಸ್ ಪಾರ್ಟಿಯನ್ನು ಅವರು ಬೆಂಬಲಿಸಿ ಕಳಿಸ್ತಾ ಇರುವಂಥದ್ದು ನಿಜವಾಗಿಯೂ ಸಂತೋಷದ ವಿಷಯ. ಕಳೆದ ಎರಡು ಸಾರಿಗೆ ಹೋಲಿಸಿದರೆ ಈ ಬಾರಿ ವಿರೋಧ ಪಕ್ಷಗಳ ಸ್ಥಾನ ಸಾಕಷ್ಟು ಬಂದಿರೋದ್ರಿಂದ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯ ಅರ್ಥ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಲೋಕಸಭೆಯಲ್ಲಿ ನಾವು ರಾಯಚೂರಿನ, ಕರ್ನಾಟಕದ ಮತ್ತು ದೇಶದ ಪ್ರಮುಖ ಏನು ಸಮಸ್ಯೆಗಳಿದ್ದಾವೆ, ಏನು ವಿಷಯಗಳಿದ್ದಾವೆ, ಅವುಗಳನ್ನ ಸೂಕ್ತವಾಗಿ ಪ್ರಸ್ತಾವನೆ ಮಾಡಲಿಕ್ಕೆ, ಒಂದು ಬಲಯುತವಾಗಿ ಮಂಡನೆ ಮಾಡಲಿಕ್ಕೆ ನಮ್ಮ ಸಂಖ್ಯಾಬಲವು ನಮಗೆ ಒಂದು ಇಂಬು ಕೊಟ್ಟಿದೆ ಅಂತ ಹೇಳಿ ಹೇಳ್ಬೋದು. ಅತ್ಯಂತ ಸಂತೋಷದಿಂದ ನಾನು ಡೆಲ್ಲಿಯ ಕಡೆಗೆ ಪ್ರಯಾಣ ಮಾಡ್ತಾ ಇದ್ದೇನೆ. ಎಲ್ಲರ ಸಹಕಾರ ಸಿಕ್ಕಿದೆ. ಈ ಕಾಲೇಜಿನ, ನೀವು ಹೇಳಿದಂಥ SKS ಸೊಸೈಟಿಯ ಕಾಲೇಜಿನ ಮ್ಯಾನೇಜ್ಮೆಂಟ್ ಅವರು ಕೂಡ ಬಹಳಷ್ಟು ಈ ಒಂದು ಕಾರ್ಯಕ್ರಮದಲ್ಲಿ, ಅವರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೇನೆ. Thank you.
ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಸರ್ವ ಸಿಬ್ಬಂದಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.